ನ್ಯೂಸ್ ಫಸ್ಟ್ ಆಯೋಜನೆ ಮಾಡಿರುವಂತಹ ಆರೋಗ್ಯ ಹಬ್ಬ ಎರಡನೇ ದಿನ ಸಕ್ಸಸ್ಫುಲ್ ಆಗಿ ರನ್ನಿಂಗ್ ಅಂತ ಹೇಳ್ಬೋದು. ಅಂಡ್ ಜಸ್ಟ್ ಈಗ ಒಂದು ಝಲಕ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಕಾಣಿಸ್ತಿರುವಂತಹ ಈ ಒಂದು ಸ್ಟಾಲ್ ಇದೆಯಲ್ಲ, ಇಷ್ಟೆಲ್ಲ ಪ್ರಾಡಕ್ಟ್ಗಳು, ಇದು ಕೇವಲ ಒಂದು ಸ್ಟಾಲ್ನ ಪ್ರಾಡಕ್ಟ್ಗಳಾಗಿದ್ದಾವೆ. ಸೊ ಇದೇ ಥರದ ಅನೇಕ ಸ್ಟಾಲ್ಗಳು, ಅನೇಕ ಪ್ರಾಡಕ್ಟ್ಗಳು ನಿಮ್ಮ ಯಾವುದೇ ಥರದ ಆರೋಗ್ಯ ಸಂಬಂಧಿತ ಸಮಸ್ಯೆ ಇರಬಹುದು ಅಥವಾ ಯಾವುದೇ ಥರದ ರೋಗದಿಂದ ಯಾರಾದರೂ ಬಳಲ್ತಾ ಇದ್ರೆ ಅವರೆಲ್ಲರಿಗೂ ಕೂಡ ಒಂದು ಪರ್ಫೆಕ್ಟ್ ಸೊಲ್ಯೂಷನ್ ಖಂಡಿತವಾಗ್ಲೂ ನಮ್ಮ ಆರೋಗ್ಯ ಹಬ್ಬದಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಇವತ್ತು ನನ್ನ ಜೊತೆ Ayur Brahma Wellness ಕಡೆಯಿಂದ ನಾಗೇಶ್ ಅವರಿದ್ದಾರೆ. ಸರ್, ಇಷ್ಟೆಲ್ಲ ಬಾಟ್ಲ್ಗಳು ಜನ ನೋಡಿದ ತಕ್ಷಣ ಇಷ್ಟೆಲ್ಲ ಆಯುರ್ವೇದದಲ್ಲಿ ಮೆಡಿಸಿನ್ ಇದೆಯಾ ಅಂತಂದ್ರೆ ಖಂಡಿತವಾಗ್ಲೂ ಇದೆ. ಬಟ್ ಯಾವ ಮೆಡಿಸಿನ್ಗೆ ಯಾವ ಥರದ ರೋಗಕ್ಕೆ ಅದು ವರ್ಕೌಟ್ ಆಗುತ್ತೆ ಅಥವಾ ಯಾವ ರೋಗಕ್ಕೆ ಯಾವ ಮೆಡಿಸಿನ್ ಕೊಡಬೇಕು, ಇದೆಲ್ಲ ಇಟ್ಕೊಂಡಿದ್ದಾರೆ. ಕನ್ಫ್ಯೂಸ್ ಆಗಲ್ವಾ ಸರ್ ನಿಮಗೆ?
ಸರ್, ಇಲ್ಲ ಸರ್, ಕನ್ಫ್ಯೂಸ್ ಆಗೋ ಮಾತೇ ಇಲ್ಲ. ಯಾಕಂದರೆ ಈಗ ಗ್ಯಾಸ್ಟ್ರಿಕ್ ಇದೆ ಅಂತಂದರೆ ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಗೆ ಅವ್ರಿಗೇನು ಇನ್ಫಾರ್ಮೇಷನ್ ಬೇಕು ಕೊಡ್ತೀವಿ ನಾವು. ಮತ್ತು ಶುಗರ್ಗೆ ಇದೆ ನಮ್ಮ ಹತ್ರ. ಶುಗರ್ ಎಲ್ಲ ರಿವರ್ಸಬಲ್, ಆರ್ಮೆಹ ರಿವರ್ಸಬಲ್ ಅಂತ ಶುಗರ್ ಇದೆ. ಸೊ ಅಂಥದಕ್ಕೆಲ್ಲ ನಿಮಗೆ ಒಳ್ಳೆ ರಿಸಲ್ಟ್ ಇದೆ. HbA1c check ಮಾಡಿಕೊಂಡ್ರೆ ವಿತಿನ್ 3 ಮಂತ್ಸಲ್ಲಿ ಅವ್ರಿಗೆ ನಾರ್ಮಲ್ ಬರೋ ಚಾನ್ಸಸ್ ತುಂಬ ಇದೆ ಸರ್ ಅವರು. ಹೌದು.
ಸೊ ಶುಗರ್ನು ಕೂಡ ರಿವರ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ.
ಮಾಡುತ್ತೆ ಸರ್, ಖಂಡಿತ ಮಾಡುತ್ತೆ.
ಬಟ್ ಒಂದೊಂದ್ ಕಡೆ ಹೇಳ್ತಾರೆ ಇಲ್ಲ ನಾವು ಮಾಡ್ತೀವಿ, ಟ್ರೈ ಮಾಡ್ತೀವಿ, ಬಟ್ ಆಗುತ್ತೆ ಇಲ್ವಾ ಅಂತ ಸ್ವಲ್ಪ ಡೌಟ್ ಅಲ್ಲಿ ಇರ್ತಾರೆ. ಬಟ್ Ayur Brahma Wellness ಅವರಂತೂ ಖಂಡಿತವಾಗ್ಲೂ ರಿವರ್ಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಇದೇನ್ ಜನಕ್ಕೆ ಚಾಲೆಂಜ್ ಹಾಕ್ತಾ ಇದ್ದೀರಾ ಅಥವಾ?
ಚಾಲೆಂಜ್ ಆಗ್ತೀವಿ ಸರ್.
Challenge?
ಹೌದು ಸರ್, ನೀವು report ಸಮೇತ ನೋಡ್ಬೋದು ನೀವು ಅದನ್ನು ರಿಸಲ್ಟನ್ನು ಅದನ್ನು.
Okay, very nice.
ಹೌದು.
So Ayur Brahma Wellness ಅವರ ಸ್ಟಾಲ್ ಕೂಡ ನಮ್ಮ ಆರೋಗ್ಯ ಹಬ್ಬದಲ್ಲಿದೆ. ಸೊ ಹೇಳ್ತಾ ಇದ್ದಾರೆ ಚಾಲೆಂಜ್ ಮಾಡಿ ದಟ್ ನಾವು ಖಂಡಿತವಾಗ್ಲೂ ಶುಗರ್ನ ರಿವರ್ಸ್ ಮಾಡ್ತೀವಿ, ಡಯಾಬಿಟೀಸ್ನ ರಿವರ್ಸ್ ಮಾಡ್ತೀವಿ ಅಂತ. ಸೊ ನೀವು ಕೂಡ ಇನ್ನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇರೋದ್ರಿಂದ ಬೇಗ ಬೇಗ ಬೆಂಗಳೂರಿನ ಅರಮನೆ ಮೈದಾನದ ಗ್ರ್ಯಾಂಡ್ ಕ್ಯಾಸಲ್ ಗೇಟ್ ನಂಬರ್ 6 ಇಲ್ಲಿಗೆ ಬಂದು ನಮ್ಮ ಆರೋಗ್ಯ ಹಬ್ಬದಲ್ಲಿ ನೀವು ಕೂಡ ಪಾಲ್ಗೊಳ್ಳಿ. ಅಂಡ್ ಈ ತರ ಅನೇಕ ಸ್ಟಾಲ್ಗಳಿದಾವೆ, ಚೆಕ್ ಮಾಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಬೈರೇಶ್ ಜೊತೆ Rahul Dayan, News First, Bengaluru.
News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.